ಐಶ್ವರ್ಯ ಹೇಳಿ.
ಸರ್, ನಂದು ಡೇಟ್ ಆಫ್ ಬರ್ತ್ ಬಂದು 15/8/1997, ಕಂಡಕ್ಟರ್ ನಂಬರ್ ಬಂದು 40. ನಂದು ಇವಾಗ ನಾನು ಏನಾದ್ರೂ ಮಾಡ್ಬೇಕು ಅನ್ಕೊಂಡ್ರೆ ಅದು ಲೈಕ್ ನನಗೆ ಇಂಟ್ರೆಸ್ಟ್ ಬಂದಿರುತ್ತೆ ಅದ್ರ ಮೇಲೆ ಮಾಡ್ಬೇಕು ಅಂತೇಳಿ, ಬಟ್ ಆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಮತ್ತೆ ಒಂದ್ ಸ್ವಲ್ಪ ದಿನಕ್ಕೆ.
4. 15 ನಿಮ್ದು?
15.
15 ಅಂದ್ರೆ 6. ಓಕೆ. ಎಷ್ಟು ವರ್ಷ ಈಗ ನಿಮ್ಗೆ?
ನನಗೆ ಇವಾಗ 27.
ನೋಡಿ, 6 ಮತ್ತೆ 4 ಇದೆ ಕಾಂಬಿನೇಷನ್. 4 ಇರೋದ್ರಿಂದ ಏನಾಗುತ್ತೆ ಅಂದ್ರೆ 4 ಸ್ವಲ್ಪ ಎಲ್ಲದನ್ನು ಅಡೆತಡೆಗಳನ್ನ ಜಾಸ್ತಿ ಕ್ರಿಯೇಟ್ ಮಾಡುತ್ತೆ. ಕಂಡಕ್ಟರ್ ನಂಬರ್ 4 ಇರೋದ್ರಿಂದ. 6 ಇರೋದ್ರಿಂದ ನಿಮಗೆ ಅದು ಪ್ಯಾಷನ್ ರಿಲೇಟೆಡ್ ಇದ್ರೆ ಆ ಪ್ಯಾಷನ್ ರಿಲೇಟೆಡ್ ನಿಮಗೆ ಇಂಟ್ರೆಸ್ಟ್ ಆಗಿರೋ ಆರ್ಟ್ ರಿಲೇಟೆಡ್ ಇಂಥದಕ್ಕೆ ಹೋದ್ರೆ ಒಳ್ಳೇದು.
ಓಕೆ.
ನೀವು ಬೇರೆ ಏನೋ ಮಾಡ್ತೀನಿ ಅಂತ ಹೋದ್ರೆ, ಅದೇ ಹೇಳದ್ನಲ್ಲ, ಫ್ರೆಂಡ್ಸ್ ಯಾರು ಇರ್ತಾರ ಅವ್ರ ತರ ಆಗ್ತೀನಿ ಅಂತ ಹೋಗುವಂತ ಸಾಧ್ಯತೆ ಜಾಸ್ತಿ.
ನಾನು
ಬೇರೆ ಫ್ರೆಂಡ್ಸ್ ನೋಡ್ಕೊಂಡು ಅವ್ರ ತರ ಆಗಕ್ ಹೋದಾಗ ಕಷ್ಟಗಳು ಜಾಸ್ತಿ ಬರುತ್ತೆ. ನಿಮ್ಮ ಲೈಫ್
ಇವಾಗ ನಾನು ಜಾಬ್ ಮಾಡ್ಬೇಕು ಅಂತ ಅನ್ಕೊಂತಿದ್ದೀನಿ ಸರ್ ಇವಾಗ.
ಡೆಫಿನೆಟ್ಲಿ ಮಾಡ್ಬೋದು, ಜಾಬ್ ಮಾಡಿ,
ಆಗುತ್ತೆ? ಹಾ, ಅದೇ.
ಆಗತ್ತೆ.